ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಅಕ್ಟೋಬರ್ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ತುಲಾರಾಶಿಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಚತುರ್ಗ್ರಹ ಯೋಗ ಹೇಳತಕ್ಕಂಥ ತುಲಾರಾಶಿಯವರು ಅದ್ಭುತವಾದಂತಹ ಯೋಗ ಇದು. ಗೋಚಾರದಲ್ಲಿರ್ತಕ್ಕಂತಹ ಯೋಗ ಹೇಳುತ್ತೆ. ನಿಮ್ಮ ಜಾತಕಗಳು ಅದೇ ಥರ ಇರಬೇಕು. ಹಾಗೆ ತುಲಾರಾಶಿಯಲ್ಲಿ ರವಿಗ್ರಹ, ಚಂದ್ರಗ್ರಹ, ಕುಜಗ್ರಹ, ಬುಧಗ್ರಹ ಹೇಳ್ತಕ್ಕಂಥದ್ದು, ಧನಾಧಿಪತಿ ಯೋಗ, ಅದೃಷ್ಟವು ಅದೃಷ್ಟ ಹೇಳ್ತಕ್ಕಂಥದ್ದು. ಇನ್ನು ಕುಂಭರಾಶಿಯಲ್ಲಿ ರಾಹು, ಮೀನದಲ್ಲಿ ಶನಿ, ಹಾಗೆ ಕರ್ಕಾಟಕದಲ್ಲಿ ಗುರು, ಹಾಗೆ ಸಿಂಹದಲ್ಲಿ ಕೇತು, ಕನ್ಯಾ ಶುಕ್ರ, ಹೀಗೆ ಇವೆಲ್ಲವೂ ಗೋಚಾರದಲ್ಲಿರ್ತಕ್ಕಂಥದ್ದು. ಕ್ರೀಡಾ ಸಾಮಗ್ರಿಗಳ ವ್ಯವಹಾರದಲ್ಲಿ ಹೆಚ್ಚು ಲಾಭ ಕೊಡುತ್ತೆ. ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥದ್ದು, ಬಿಸ್ನೆಸ್ ಇರ್ಬೋದು, ಅಥವಾ ಮಹಿಳೆಯರು ತನ್ನ ಮನೆಯಲ್ಲೇ ಸ್ವಂತ ಉದ್ಯೋಗಗಳನ್ನು ದೈನಂದಿನ ಬದುಕಿಗಾಗಿ ಮಾಡ್ತಾ ಇರ್ತಕ್ಕಂಥದ್ದಿರ್ಬೋದು, ಅಥವಾ ಟೈಲರಿಂಗ್ ಕೆಲಸಗಳನ್ನು ಮಾಡ್ತಕ್ಕಂಥದ್ದಿರ್ಬೋದು, ಹೂವು ಹಣ್ಣು ವ್ಯಾಪಾರ ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಸಣ್ಣ ಪುಟ್ಟ ವ್ಯವಹಾರಗಳನ್ನೆಲ್ಲ ಮಾಡಿಕೊಂಡು ಮನೆಯ ದಿನನಿತ್ಯದ ಖರ್ಚಿಗೆ ಬೇಕಾಗುವಂಥ ವ್ಯವಹಾರದಲ್ಲಿ ಕೆಲಸದಲ್ಲಿ ಹೆಚ್ಚು ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ. ಕಾಂಡಿಮೆಂಟ್ಸ್ ಇರ್ಬೋದು, ಟೀ ಕಾಫಿ ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ದ್ವಿಗುಣ ಲಾಭವನ್ನು ಪಡ್ತಕ್ಕಂಥದ್ದು. ಹೋಟೆಲ್ ಉದ್ಯಮ ವ್ಯವಹಾರ ಇರ್ಬೋದು, ಅಥವಾ ಇನ್ನು ಸರ್ಕಾರಿ ಸಂಬಂಧಪಟ್ಟಂಥ ಕೆಲಸದಲ್ಲಿರ್ಬೋದು, ಅಥವಾ ನಮ್ಮ ದೇಶವನ್ನು ಕಾಯ್ತಕ್ಕಂಥ ಸೇವಕರಿರ್ಬೋದು, ಅಥವಾ ವೈದ್ಯಕೀಯ ಸಲಕರಣೆಗಳ ವ್ಯವಹಾರ ಇರ್ಬೋದು. ಈ ಥರದ ಒಂದಷ್ಟು ವ್ಯವಹಾರದ ಹೆಚ್ಚಿನ ಲಾಭವನ್ನು ಸಿಗುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ನಿಮಗೆ ಪಿತ್ರಾರ್ಜಿತ ಆಸ್ತಿ ಸಿಗುವಂಥ ಒಂದು ಯೋಗ ಇದೆ ಹೇಳ್ತಕ್ಕಂಥದ್ದು. ಸ್ತ್ರೀಯರಿಂದ ಧನಾಗಮನ ಹೇಳ್ತಕ್ಕಂಥದ್ದು. ನೋಡಿ, ಎಲ್ಲೋ ಒಂದು ಕಡೆ ಹಣ ಬರಬೇಕು ಹೇಳ್ತಕ್ಕಂಥದ್ದು, ಆ ಹಣ ನಿಮ್ಮ ಕೈಗೆ ಸೇರುತ್ತೆ ಹೇಳ್ತಕ್ಕಂಥದ್ದು. ಅಂದರೆ ಸ್ತ್ರೀಯರಿಂದ ಪುರುಷರಿಗೆ ಧನಾಗಮನ ಮತ್ತು ಸ್ತ್ರೀಯರಿಗೂ ಕೂಡ ಪುರುಷರಿಂದ ಧನಾಗಮನ ಹೇಳ್ತಕ್ಕಂಥದ್ದು, ಅಂದರೆ ಪರಸ್ಪರ ಯೋಗ ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ಇಲ್ಲಿ ಏನಾಗತ್ತೆ, ಎಲ್ಲೋ ಒಂದು ಕಡೆ ನಿಮ್ಮ ಆತ್ಮೀಯ ಇರ್ಬೋದು, ಸ್ನೇಹಿತರಿರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ಅನೇಕ ವರ್ಷಗಳಿಂದ ನಿಮ್ಮ ಒಂದು ಸ್ನೇಹ ಚೆನ್ನಾಗಿರುತ್ತೆ ಹೇಳ್ತಕ್ಕಂಥದ್ದು. ಕೆಲವೊಂದಷ್ಟು ಸಂದರ್ಭದಲ್ಲಿ ನಿಮಗೆ ಆಶ್ವಾಸನೆಯನ್ನು, ಭರವಸೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಮನೆ ಮಾಡಿಕೊಡ್ತೇನೆ, ವಾಹನ ಯೋಗ, ಈ ಥರದ ಒಂದಷ್ಟು ಗೌಪ್ಯವಾಗಿರ್ತಕ್ಕಂಥ ವಿಚಾರ, ಗೌಪ್ಯವಾಗಿರ್ತಕ್ಕಂಥ ವ್ಯವಹಾರ, ಹೀಗೆ ಈ ಥರದ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ನಡೀತಾ ಇರತಕ್ಕಂಥದ್ದು ಬಹುದಿನದಿಂದ. ಒಂದು ಒಳ್ಳೆಯ ಒಂದು ಫ್ರೆಂಡ್ಶಿಪ್ಪಲ್ಲಿ ವ್ಯವಹಾರಗಳೆಲ್ಲವೂ ಕೂಡ ನಡೀತಾ ಇರುತ್ತೆ. ಎಲ್ಲೋ ಒಂದು ಕಡೆ ಸ್ವಲ್ಪ ವೈಮನಸ್ಸಿಂದ ಅಥವಾ ಈ ಥರ ನಿಮ್ಮ ಏನು ರಿಲೇಷನ್ಶಿಪ್ ಇದೆ ಅದು ಸ್ವಲ್ಪ ವಿಭಜನೆ ಆಗತಕ್ಕಂಥದ್ದು ಅಥವಾ ದೂರವಾಗತಕ್ಕಂಥದ್ದು, ಹೀಗೆ ಈ ಥರ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಾ ಇರುತ್ತೆ. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಓದುವಿನಲ್ಲಿ ಹೆಚ್ಚು ಆಸಕ್ತಿಗಳು ಉಂಟಾಗುತ್ತೆ ಉನ್ನತ ವ್ಯಾಸಂಗದಲ್ಲಿ. ಹಾಗೆ ಬ್ಯಾಂಕು, ಲೇವಾದೇವಿ ಈ ಥರ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ಲಾಭ ಸಿಗುತ್ತೆ. ಬಡ್ಡಿ ವ್ಯವಹಾರ ಇರ್ಬೋದು, ಕೈ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು, ತಗೋಬೋದು, ಆಭರಣಗಳ ಸಾಲ ಕೊಡ್ತಕ್ಕಂಥ ಈ ಥರ ವ್ಯವಹಾರದಲ್ಲೆಲ್ಲ ಹೆಚ್ಚು ಗುಣ ಲಾಭ ಸಿಗುತ್ತೆ. ಇನ್ನು ಪೂಜಾ ಸಾಮಗ್ರಿಗಳ ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ದ್ವಿಗುಣ ಲಾಭವೂ ಸಿಗುತ್ತೆ. ಒಂದೂರಿಂದ ಮತ್ತೂರಿಂದ ಮತ್ತೊಂದು ಊರಿಗೆ ಸಾಮಗ್ರಿಗಳನ್ನು ರಫ್ತು ಮಾಡ್ತಕ್ಕಂಥದ್ದು, ಕೊಡುವಂಥದ್ದು, ತಗೊಳ್ಳುವಂಥದ್ದು, ಹೀಗೆ ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಸಿಗುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕಲೆ ಸಂಗೀತ ಕ್ಷೇತ್ರದಲ್ಲಿ ಅಂದರೆ ಒಳ್ಳೆಯ ಒಂದು ಕೀರ್ತಿ, ಪ್ರಶಸ್ತಿಗಳು, ಪುರಸ್ಕಾರಗಳು ಇವೆಲ್ಲವೂ ಕೂಡ ಸಿಗುತ್ತೆ ಹೇಳ್ತಕ್ಕಂಥ. ಇನ್ನು ಅಡಿಕೆ ಬೆಳೆಗಾರರಿಗೆ, ತೆಂಗು ಬೆಳೆಗಾರರಿಗೆ ಮತ್ತು ರಬ್ಬರು, ಏಲಕ್ಕಿ, ಲವಂಗ ಈ ಥರದ ಒಂದಷ್ಟು ತಯಾರಕರು, ವಿತರಕರು ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ದ್ವಿಗುಣ ಲಾಭವನ್ನು ಸಿಗುತ್ತೆ. ಹಾಗೆ ಇನ್ನು ಗೊಂಬೆಗಳ ವ್ಯವಹಾರ, ಮರದ ಕೆತ್ತನೆಯಿಂದ ಮಾಡ್ತಕ್ಕಂಥ ಗೊಂಬೆಗಳಿರ್ಬೋದು ಅಥವಾ ಕ್ರೀಡಾ ಸಾಮಗ್ರಿಗಳಿರ್ಬೋದು, ಈ ಥರ ಒಂದಷ್ಟು, ಅಥವಾ ಒಂದು ದೇವರ ಪೂಜೆ ಸಾಮಗ್ರಿಗಳ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಡಿಸೈನಿಂಗ್ ಮಾಡ್ತಕ್ಕಂಥದ್ದು, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ಲಾಭ ಸಿಗುತ್ತೆ. ಹಾಗೆ ಕಾರ್ಮಿಕ ಸಿಬ್ಬಂದಿ, ಕಟ್ಟಡಗಳು ಕೆಲಸ ಮಾಡ್ತಕ್ಕಂಥವ್ರಿಗೆ ಕೂಡ ಒಟ್ಟಿನಲ್ಲಿ ಲಾಭ ಇದೆ ಹೇಳ್ತಕ್ಕಂಥದ್ದು. ತುಲಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಹೆಚ್ಚು ಧನಯೋಗ ಹೇಳ್ತಕ್ಕಂಥದ್ದು. ಆದರೆ ಒಂದೇ ಒಂದು ಸಣ್ಣದೇನಪ್ಪ ಅಂದರೆ, ಸಂಸಾರದಲ್ಲಿ ನೀವು ಅಂದುಕೊಂಡಿರ್ತಕ್ಕಂಥ ಎಲ್ಲೋ ಒಂದು ಕಡೆ ಅನೈತಿಕ ಒಂದು ಸಂಬಂಧ ಇರ್ಬೋದು ಅಥವಾ ಪರಸ್ಪರ ಪ್ರೀತಿ ಪ್ರೇಮ ಇದು ಸ್ವಲ್ಪ ಒಂದಷ್ಟು ವಿರಸ ಉಂಟಾಗಲಿಕ್ಕೆ ಕಾರಣವಾಗತ್ತೆ ನಿಮ್ಮ ವೀಕ್ಷಕರೇ. ಇನ್ನೂ ಹಲವಾರು ರೀತಿಯಲ್ಲಿ ನೀವು ಚಿಂತನೆ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ಭಾವಚಿತ್ರ ಇತ್ಯಾದಿ ನಮಗೆ ಕಳಿಸಿಕೊಟ್ಟದಲ್ಲಿ ಹಾಗೆ ನಿಖರವಾಗಿ ಮಾಹಿತಿಗಳನ್ನು ತಿಳಿಸ್ಕೊಳ್ಳಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.